ಕಾಸರಗೋಡು ಜಿಲ್ಲೆಯಲ್ಲಿ ಮತಾಂತರ ಮಾಡುವ ಒಂದು ಟೀಮ್ ಸಕ್ರಿಯವಾಗಿ ಕಾರ್ಯ ತೊಡಗಿದೆ ಬಡ ಕುಟುಂಬದ ಹಿಂದೂ ಯುವತಿಯರನ್ನು ಹಲವು ಆಸೆ ಆಮಿಷರನ್ನು ನೋಡಿ ಅವರನ್ನು ಮತಾಂತರಗೊಳಿಸಿ ವಿವಿಧ ಕಡೆಗೆ ಸಾಗಿಸುವ ಪ್ರಕ್ರಿಯೆ ಹಲವು ಸಮಯಗಳಿಂದ ನಡೆದು ಬರ್ತಾ ಇದೆ ಅದಕ್ಕೊಂದು ಉದಾಹರಣೆ ಮೊನ್ನೆ ನೆಕರಾಜ ಸಮೀಪದ ಹೋರಾಡಿಲ್ಲ ಆಧ್ಯಾತ್ಮಿಕೆಯಾದ ಒಂದು ಹುಡುಕಿಯನ್ನು ಮತಾಂತರಿಸಿದ್ದು ನಮ್ಗೆಲ್ಲರಿಗೂ ತಿಳಿದ ವಿಷಯ ಇದರಲ್ಲಿ ಹೇಳಬೇಕಾಗಿರೋ ವಿಷಯ ಏನಂದ್ರೆ ಇದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸೆಯನ್ನು ಮಾಡಿಕೊಡ್ತಾ ಇದ್ದಾರೆ ಮದ್ಯಡಕದಲ್ಲಿ ನಾಪತ್ತೆಯಾದ ಹುಡುಗಿಯ ತಾಯಿ ಅದೇ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಅವರು ಮನೆಯಿಂದ ಹುಡುಗಿ ಹೋದಂತೆ ಒಂದು ಗಂಟೆಯವಾಗ ವಿಷಯ ತಿಳಿದು ಹುಡುಗಿಯ ತಾಯಿ ಠಾಣೆಗೆ ತಲುಪಿ ಲಿಖಿತವಾದ ದೂರನ್ನು ನೀಡಿದ್ರು ಸಂಬಂಧಪಟ್ಟ ಠಾಣಾಧಿಕಾರಿಗಳಿಗೆ ಪೊಲೀಸರು ಈ ವಿಷಯವನ್ನು ತಿಳಿಸಿದ್ರು ಅದನ್ನು ಪರಿಗಣಿಸದೆ ಆರು ಗಂಟೆ ತನಕ ತಾಯಿ ಮತ್ತು ಕುಟುಂಬದವರನ್ನು ಠಾಣೆಯಲ್ಲಿ ಗುರಿಯಿಸಿ ಇದರ ಬಗ್ಗೆ ಮಾತುಕತೆ ನಡೆಸಲು ಬಂದ ಸಂಘ ಪರಿವಾರ ನೇತಾರರೊಂದಿಗೆ ಅನುಚಿತವಾಗಿ ವರ್ತಿಸಿದ ವೈದ್ಯಕ ಪೊಲೀಸ್ ಠಾಣಾಧಿಕಾರಿಗಳು ಈ ಮತಾಂತರದ ಯತ್ನಿಸುವವರಿಗೆ ಮತಾಂತರಕ್ಕೆ ಯತ್ನಿಸುವವರಿಗೆ ಸಹಾಯವನ್ನು ಧರಿಸುದು ನಮಗೆ ತಿಳಿದ ವಿಷಯ ಇದರಲ್ಲಿ ಈ ಯುವತಿ ಗಾಣೆಯಾದ ಯುವತಿ ಎಲ್ಲಿ ಇರುವುದಂದು ಠಾಣಾಧಿಕಾರಿಗೆ ಗೊತ್ತಿದ್ರೂ ಸಹ ಎರಡು ದಿನಗಳ ಕಾಲ ಅವರನ್ನು ಪತ್ತೆ ಹಚ್ಚುವ ಕಾರ್ಯ ಮಾಡದೆ ಇಪ್ಪತ್ತಾರನೇ ತಾರೀಕು ಆದಿತ್ಯ ಅವರನ್ನು ಕಾನಂಗಾಡು ಪೊಲೀಸ್ ಠಾಣೆಗೆ ಅವರನ್ನು ತಲುಪಿಸುವಂತೆ ಮಾಡಿ ಈ ಯುವತಿಯನ್ನು ಅನ್ಯ ಮತೀಯ ಯುವಕರೊಂದಿಗೆ ಹೋಗುವಂತೆ ಮಾಡಲಾಯಿತು ಇದಕ್ಕೆ ಬಜೆಟ್ಗಳ ಖಾಣಾಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸ ಕೈಯುತ್ತಿದ್ದಾರೆಂದು ಈ ನಮ್ಮ ಈ ಯುವತಿಯ ಕಾಣೆಯಾದ ವಿಷಯದಲ್ಲಿ ಅವರು ತೆಗೆದ ನಿರ್ಧಾರಗಳನ್ನು ನೋಡಿದರೆ ఈ మతాంతర జాలే పోలీస్ సహాయం సహాయ అదే రీతి ఒక సమీప ముస్లిం లీగ్ నేత ఈ మతాంతర జాలి తొడగ మొదలు ఇదే ఈ ముస్లిం లీగ్ నేత మన పరిసర ఇదే రీత్యా ఘటనలు ఇర మొదలు నెలదే అదే ಈ ಠಾಣಾಧಿಕಾರಿಗಳು ಅದೇ ರೀತಿ ಮುಸ್ಲಿಂ ಲೀಗ್ನ ನೇತಾರರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಎಂಬುದು ನಮಗೆ ಸಂಶಯ ತೋರ್ತಿದೆ ಆದಾಗ ಇದರ ಬಗ್ಗೆ ತನಿಖೆ ನಡೆಸಿ ಅಗತ್ಯದ ಕ್ರಮವನ್ನು ಕೈಗೊಳ್ಳಬೇಕು ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ತಿದ್ದೇವೆ ಲವ್ ಜಿಹಾದ್ ಮತ್ತು ಡ್ರ ಮಾಫಿಯಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಬರುತ್ತಿದೆ ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಬದಲಿತದಲ್ಲಿ ನಡೆದಂತಹ ಓರ್ವ ಅಧ್ಯಾಪಿಕೆಯ ಅಪಹರಣ ಈ ಅಪಹರಣವು ಮುಸ್ಲಿಂ ಲೀಗ್ ನೇತಾರರಿಂದ ನೇತೃತ್ವ ವಹಿಸಿಕೊಂಡಂತಹ ಒಂದು ಪೂರ್ವ ಯೋಜಿತ ಸಂಚಾಗಿರುವುದು ಎಲ್ಲ ಹಿಂದುಗಳನ್ನು ಆಘಾತಗೊಳಿಸಿದೆ ಮತ್ತು ಬಡಿದೆಬ್ಬಿಸಿದೆ ಈ ಸಂದರ್ಭದಲ್ಲಿ ಯುವತಿಯ ಹೆತ್ತವರು ಪೊಲೀಸ್ ಠಾಣೆಯನ್ನ ಪ್ರಕರಣ ನೀಡಿದಾಗ ಅವರು ನಿರಾಕರಣೆಯನ್ನು ಮಾಡಿ ಸರಿಯಾದ ಒಂದು ನೇತೃತ್ವವನ್ನು ತೆಗೆದುಕೊಳ್ಳದೆ ಯಾರು ಈ ಲವ್ ಜಿಹಾದಿಗೆ ನೇತೃತ್ವವನ್ನ ವಹಿಸಿದಾರಾ ಅವರಿಗೆ ಪೂರಕವಾಗಿ ಕೆಲಸವನ್ನ ಮಾಡಿರುವುದು ವಿಶ್ವ ಹಿಂದೂ ಪರಿಷತ್ ಗಾಢವಾಗಿ ಖಂಡಿಸಿದೆ ಮತ್ತು ಇನ್ನು ಮುಂದೆ ಇಂತಹ ಪ್ರಕರಣಗಳು ಬಂದಲ್ಲಿ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಅಖಾಡ ಕೇಳುವ ಮುನ್ನೆಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬದೀರ್ಘ ಸಮಿತಿ ಮುನ್ನೆಚ್ಚರಿಕೆಯನ್ನ ನೀಡುತ್ತಿದೆ